ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ವಿಜಯಪುರ ಮತ್ತು ಚಡಚಣ ತಾಲೂಕಾ ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೇನೆ. ಗಿರ್ ಹಸುಗಳ ವ್ಯಾಪಾರಿಗಳು ಇವರು. ಜೊತೆಯಲ್ಲಿ ಕೂಡ ಇವರು ರೈತರು, ದ್ರಾಕ್ಷಿ ತೋಟ ಎಲ್ಲ ಫಾರ್ಮಿಂಗ್ ಕೂಡ ಮಾಡ್ತಾರೆ ಇವರು.
ದ್ರಾಕ್ಷಿ.
ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ನಮ್ಮ ಹೆಸರು ಕೆಂಚಪ್ಪ ಮಲ್ಲಪ್ಪ ಒಟ್ಟಿಗೆ ಸರ್.
ಓಕೆ, ಯಾವ್ದು ಈಗ ಬಿಜಾಪುರ ಜಿಲ್ಲೆನಾ ಇದು?
ಹಾಂ, ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕು ಹಾವಿನಾಳ ಊರು ಸರ್.
ಹಾವಿನಾಳ ಗ್ರಾಮದವ್ರು ನೀವು.
ಹೌದು ಸರ್. ಹೌದು.
ಓಕೆ, ಇಲ್ಲಿ ಎಷ್ಟು ಹಸುಗಳು ಈಗ ವ್ಯಾಪಾರಕ್ಕೆ ತಂದಿರಣ್ಣ?
ಈ ಸದ 12 ಸಾವಿರ ಸರ್.
12 ಹಸು.
ಹ್ಞೂ ರೀ.
ಓಕೆ, ಎಲ್ಲ ಹಸು ವ್ಯಾಪಾರಕ್ಕೆ ಅದಾವಣ್ಣ?
ಹಾಂ, ವ್ಯಾಪಾರಕ್ಕೆ ಅದ ಸರ್, ವ್ಯಾಪಾರಕ್ಕೆ.
ಈಗ ಮನೆಗೋಸ್ಕರ ಎಷ್ಟು ಹಸು ಇಟ್ಕೊಂಡಿರಣ್ಣ? ಈಗ ಒಂದ್ 2-3 ಹಸು ಮನೆಗೆ ಅದಾವ್ರಿ.
ಒಂದ್ ಎರಡು ಹಸು ಮನೆಗೆ ಸರ್, ಹಾಲಿಗೆ. ಹಾಲಿಗೆ ಅದ ಸರ್.
ಓಕೆ ಅಣ್ಣ, ನಿಮ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೇವೆ ಸರ್.
ಹೇಳಿ.
9902074549.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಗಿರ್ ಹಸುಗಳಿದೆ. ಹಾವಿನಾಳ ಗ್ರಾಮಕ್ಕೆ ಬಂದಿದ್ದೇನೆ. ಇಲ್ಲಿ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕ ಹಾವಿನಾಳ ಗ್ರಾಮ. ಇಲ್ಲಿ ವ್ಯಾಪಾರಿ ಕೆಂಚಪ್ಪಣ್ಣವರು ಶೆಡ್ಡಿಗೆ ಬಂದಿದ್ದೇನೆ ಇವತ್ತು. ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇವರು ಗಿರ್ ಹಸುಗಳ ವ್ಯಾಪಾರ ಮಾಡ್ತಾರೆ. ಜೊತೆಯಲ್ಲಿ ಇವರು ರೈತರು ಹೌದು. ಒಂದಿಷ್ಟು ಫಾರ್ಮಿಂಗ್ ಕೂಡ ಮಾಡಿದ್ದಾರೆ ಇಲ್ಲಿ. ಆಮೇಲೆ ದ್ರಾಕ್ಷಿ ತೋಟ ಎಲ್ಲ ಬೆಳಿತಾವ್ರೆ. ಜೊತೆಯಲ್ಲಿ ರೈತರು, ಆಮೇಲೆ ಗಿರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ಎಷ್ಟು ಹಸುಗಳು ಅವ್ರು ಈಗ ನಿಮ್ ವ್ಯಾಪಾರಕ್ಕೆ ನಿಮ್ಮ ಹತ್ರ?
ಸರ್, ಈ ಸದ್ಯ 12 ಹಸು ಅವ್ರಿ.
12 ಹಸು.
ಹ್ಞೂ ಸರ್.
ಓಕೆ, ಎಲ್ಲ ಗಿರ್ ಹಸುಗಳನ್ನ?
ಹಾಂ, ಎಲ್ಲ ಗಿರ್ ಹಸು ಅವ್ರಿ ಸರ್. ಗಿರ್ ಹಸು ಇಲ್ಲ ಸರ್, ಜವಾರಿ ಅದ ಅಂತಾರಲ್ರಿ, ಜವಾರಿ ಮಿಕ್ಸ್ ಇಲ್ಲಿ ಪ್ಯೂರ್ ಗಿರ್ ಅದಾವ್ರಿ.
ಓಕೆ, ಇದ್ರಾಗ ಏನ್ ಜವಾರಿ ಗಿವಾರಿ ಏನ್ ಮಿಕ್ಸ್ ಇರಲ್ಲ ನಿಮ್ ಕಡೆ? ಗಿರ್ ಅಷ್ಟೇ ತರ್ತೀರಾ?
ಹಾಂ, ಭವನ್ ನಗರ್ ಬಿಳ್ಳಿನ್ರಿ.
ಓಕೆ, ಇವು ಎಷ್ಟು ದಿವಸ ಆಯ್ತಣ್ಣ ಆ ಕಡೆಯಿಂದ ಬಂದು ಹಸುಗಳು?
ಈ ಒಂದ್ 2 ದಿವಸ ಐತ್ರಿ ಸರ್.
2 ದಿವಸ.
ಹ್ಞೂ ರೀ.
ಓಕೆ, ಇಲ್ಲಿ ಅಲ್ಲಿಂದ ಬಂದ್ಮೇಲೆ ಏನಾದ್ರು ಆರೋಗ್ಯದಲ್ಲಿ ಏರ್ಪೇರ್ ಕಾಣಿಸ್ಕೊಳ್ತಾ ಇಲ್ರಿ?
ಹಂಗೆ ನಮ್ ಸರ್ ಏನ ಸ್ವಲ್ಪ ದಣವಾಗಿರ್ತಾರೆ ಗಾಡ್ಯಾಗ ಬಂದು ಜಾಸ್ತಿ ನಾವು ಸ್ವಲ್ಪ ಅದಕ್ಕೆ ಗಿರ್ ಹಸುಗಿ ಎಲ್ಲಕ್ಕೆ ಬೆಲ್ಲ ತಿನ್ಸೋದು ಹೆಚ್ಚಾರ ಸರ್.
ಹಾ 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 ಹಾ
ಬೆಲ್ಲಗೆ ಅದಕ್ಕೆ ಆರೋಗ್ಯಕ್ಕೆ ಒಳ್ಳೇದ್ರಿ ಗಿರ್ ಹಸುಕ್ ರೀ.
ಹಾ ಅಲ್ಲಿಂದ ಬಂದ್ಮೇಲೆ ಒಂದಿಷ್ಟು ಬೆಲ್ಲ ಕೊಡ್ಬೇಕಂತೀರಾ?
ಹಾಂ, ಬೆಲ್ಲ ಕೊಡ್ಬೇಕ್ರಿ ಸರ್.
ಓಕೆ, ಇವೆಲ್ಲ ವ್ಯಾಪಾರಕ್ಕೆ ಅದಾವ್ರೀಗ.
ಹಾಂ. ಹಾಂ, ವ್ಯಾಪಾರಕ್ಕೆ ಅದಾರ ಸರ್.
ಈ ಹಸು ಏನ್ ಹೇಳ್ತೀರಾ ವ್ಯಾಪಾರ?
ಸರ್ ಇದು ಹಾಂ, ಇದು ಎರಡನೇ ಸೋಲ್ ಸರ್.
75,000. ಎಷ್ಟನೇ ಸೂಲಿಂದ ಇದು? ಎರಡನೇ ಸೂಲಿಂದ.
ಹ್ಞೂ ರೀ. ಸಮಾಧಾನ ಶಾಂತ ಅವ್ರಿ.
ಎಲ್ಲ ಶಾಂತ ಸ್ವಭಾವ.
ಹಾಂ, ಶಾಂತ ಸ್ವಭಾವ ಅಗದಿ ಸಂಬಾಯ್ತ.
ಹಾಲು ಎಷ್ಟಿರ್ಬೋದು?
ಹಾಲು ಸರ್ ನಾಲ್ಕು ನಾಲ್ಕು ಹೊಡೆದವ್ರಿ. ಹಾಂ.
4 ಲೀಟರ್ ಅಂತಾರೆ. ಒಪ್ಪತ್ತಿಗೆ 4?
ಹಾಂ, ಒಪ್ಪತ್ತೆ ಒಂದು ಟೈಮಿಗೆ 4 ರೀ, ದಿವ್ಸಕ್ಕೆ 8 ಲೀಟ್ರ್.
ದಿವಸಕ್ಕೆ 8 ಲೀಟರ್ ಅಂತಾರೆ. ಚೂರು ಹಚ್ಕೊಂಬರ್ಬೋದು.
ಹಾಂ. ಹ್ಞೂ.
ಇದು ಹಲ್ಲಿನಾಗ ಏನಿರ್ಬೋದು?
ಇದು ಹಲ್ನಾಗ ಆರಲ್ಲ ಸರ್.
ಹಾಲಲ್ಲಿ
ಹಾಂ,
ವ್ಯಾಪಾರ
ವ್ಯಾಪಾರ 75,000 ಸರ್. 70 ಬಂದ್ರೆ ಕೊಡೋಣ ಫೈನಲ್.
75,000 ಹೇಳ್ತಾ ಇದ್ದೀರಾ.
ಹ್ಞೂ.
ಓಕೆ, 70,000 ಬಂದ್ರೆ ಬಿಡ್ತೀರಾ?
ಹೌದು ಹೌದು ಸರ್.
ಫ್ರೆಂಡ್ಸ್, ಈ ಹಸು 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ.
ಎರಡನೇ ಸುಲ್ ಅದ ರೀ ಇದು.
ಎರಡನೇ ಸೂಲ?
ಹ್ಞೂ ರೀ.
ಓಕೆ,
ಇದು ಒಂದನೇ ಸುಲ್ ಸರ್.
ಇದು ಫಸ್ಟ್ನೇ ಸೂಲ.
ಫಸ್ಟ್ನೇ ಸುಲ್ ಹಲ್ಲ ನಾಲ್ಕಲ್ ರೀ.
ಹಲ್ಲು 4 ಹಲ್ಲು ನೋಡಿ, ಈ ತರ ಇದೆ.
ಹ್ಞೂ ರೀ. ಸಮ್ಮತಿ ಸಮಾಧಾನ ನಮ್ಮಲ್ಲೇ ಎಲ್ಲ ಹಸು.
ಕಾಲು ಕೂಡ ತೋರಿಸ್ತಾ ಇದೀನಿ ನಿಮ್ಗೆ.
ಹ್ಞೂ ರೀ. ಬಾ.
ಸಮಾಧಾನ ಐತ್ರಿ.
ಹಾಂ, ಫುಲ್ ಸಂಬಾಯ್ತು.
ಓಕೆ, ಹಾಲು ಎಷ್ಟಿರ್ಬೋದು ರೀ?
ಹಾಲು ಸರ್ ತೊತ್ತಲ್ಗೆ ಇದಕ್ಕೊಂದು ನಾಲ್ಕು ನಾಲ್ಕು ಹೊಣ್ತಾವ್ರಿ.
4 3 ಬರ್ಬೋದು.
3ರಿಂದ 4 ಹೊಣ್ತಾವ್ರಿ.
ಓಕೆ, 3ರಿಂದ 4 ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಹಚ್ಕೊಂಡ್ಬರ್ಬೋದು ನೋಡಿ. ವ್ಯಾಪಾರ ಏನು ಹೇಳ್ತಾರಣ್ಣ?
ಸರ್, ಇದಕ್ಕೆ 65 ಹೇಳ್ತಾರೆ.
65,000.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, 65,000 ಹೇಳ್ತಾರೆ ನೋಡಿ.
ಒಂದು 60 ಬಂದ್ರೆ ಬಿಡ್ತೇವೆ ಸರ್ ಫೈನಲ್.
ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ? 60,000.
ಹ್ಞೂ. ಓಕೆ, ನಾಲ್ಕಲ್ಲ ಅದ ತೊತ್ತಲ್ ಮಣ್ಕ ಸಮಾಧಾನ.
ಓಕೆ, 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಹ್ಞೂ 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 ಹ್ಞೂ
ಹ್ಞೂ, ಯಾರು ಬೇಕಾದ್ರೂ ಫೋನ್ ಮಾಡಿದ್ರೆ ಕೊಟ್ಟು ಕಳಿಸ್ತೇವೆ ಸರ್.
ಓಕೆ ಈ ಹಸು ಅಣ್ಣ?
ಇದು ಎರಡನೇ ಸೋಲ್ ಸರ್.
ಎರಡನೇ ಸೂಲ.
ಹ್ಞೂ.
ಇದು ಹಲ್ಲಗಣ?
ಅಲ್ಲ ಆರಲ್ಲ ಸರ್.
ಆರಲ್ಲ.
ಹ್ಞೂ.
ಓಕೆ. ಈ ಗೊಬ್ಬ ರೀ?
ಹಾಂ, ಗಪ್ಪ ಅದ್ರಿ. ಇನ್ನೊಂದು 8 ದಿನ ಟೈಮಿಂಗ್ ಅದ.
ಹ್ಞೂ ಹ್ಞೂ ಹ್ಞೂ.
ಅಗದಿ ಶಾಂತ ಸಮಾಧಾನ ರೀ.
ಇವೆಲ್ಲ ಗೊಬ್ಬಿರೋದು ಏನ್ರಿ ಅವಾಗ ತೋರಿಸಿದ?
ಹಾಂ, ಗಬ್ಬ ಇದ್ರಿ ಸರ್, ಎಲ್ಲ ಗಬ್ಬ ಅವ್ರಿ.
ಇನ್ನೊಂದು ವಾರ 2 ವಾರ ಹೋಗ್ಬೋದು.
ಹಾಂ, ವಾರ 2 ವಾರ ಅದಾವ್ರಿ. ಸಮ್ಮತ್ ಸಮಾಧಾನ ಅವ್ರಿ.
ಸಮಾಧಾನ ಅದಾವ್ರಿ.
ಫುಲ್ ಗ್ಯಾರಂಟಿ ಮ್ಯಾಗ ಕೊಡ್ತಾರೆ ಸರ್.
ಇದು ಹಾಲಣ್ಣ?
ಇದು ಹಾಲು ಒಂದು 5 ಲೀಟ್ರ್ ಬರ್ತದೆ ಸರ್.
5 ಲೀಟ್ರಾ?
ಹ್ಞೂ, ಒಂದು ಟೈಮಿಗೆ 5 ಲೀಟ್ರ್.
5 ಲೀಟ್ರ್ ಒಪ್ಪತ್ತಿಗೆ ಅಂತಾರೆ. ಚೂರು ಹಚ್ಕೊಂಡ್ ಬರ್ಬೋದು ನೋಡಿ.
ಹಾಂ ಹಾಂ.
ವ್ಯಾಪಾರ ಅಣ್ಣ?
ಇದಕ್ಕೆ 70,000 ಸರ್.
70,000.
ಹ್ಞೂ.
ಓಕೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದಕ್ಕೆ 65 ಬಂದ್ರೆ ಬಿಡ್ತಾರೆ.
65,000 ಬಂದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾಂ, ಫೈನಲ್ ಬಿಡ್ತಾರೆ. ಇದು ಎರಡಲ್ಲ ಸರ್, ಈಗ ಹಾಲು ಕಡಿಯೋದ್ರಿ.
ಎರಡಲ್ಲಿಂದ ಅಂದ್ರೆ ಇದು ಚೊಚ್ಚಲ್ ಮಣ್ಕನ?
ಹಾಂ, ಚೊಚ್ಚಲ್ ಮಣ್ಕರ ಎರಡಲ್ಲಿ.
ಗೊಬ್ಬ ಐತಣ್ಣ ಮತ್ತೆ ಇದು?
ಹಾಂ, ಗಬ್ಬ ಗಬ್ಬ ಐತ್ರಿ ಚೆನ್ನಾಗಿ ಬಂದು.
ಹ್ಞೂ ಹ್ಞೂ ಹ್ಞೂ.
ತಮ್ಮ ಇದು ಬಿಟ್ಟು ಹೊರ ಜಾಗ ಬರ್ರಿ ಬಾಯ್ಲಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಇನ್ನೊಂದು 8 ದಿವಸ ಹೋಗ್ತದೆ ಸರ್. ಇದನ್ನು ಎರಡನೇ ಸೋಲ, ಇದು ಒಂದನೇ ಸೋಲ ಅದ್ರ ಸಂಬೈತದ.
ಹ್ಞೂ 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 ಹ್ಞೂ.
ಹ್ಞೂ.
ಇನ್ನೂ ಒಂದು ವಾರ ಹೋಗ್ಬೋದು.
ಹಾಂ, ವಾರ ಹೋಗೋದು. ಅಗದಿ ಜಾತ್ರೆ ಚಲೋ ರೀ.
ಹ್ಞೂ.
ನಮ್ಮ ಸರ್ ಅಂದಲತ್ತ ಹೊರ ತೋತೇನೆ ರೀ.
ಆಯ್ತು ತಗೋರಿ, ತಗೋ ಒಂದಿಷ್ಟು ಬಿಟ್ಟು ತೋರಿಸ್ರಿ.
ಹ್ಞೂ ಹ್ಞೂ.
ಫ್ರೆಂಡ್ಸ್, ಈ ಥರ ಕೂಡ ನೀವು ಬಂದಮೇಲೆ ಹಸುಗಳು ಖರೀದಿ ಮಾಡೋಕ್ಕಿಂತ ಮುಂಚೆ ಬಿಟ್ಟು ನೋಡ್ಬೋದು.
ಸಾವಕಾಶ ಆಗುತ್ತೆ ನೋಡ್ರಿ. ಅಗದಿ ಭಾವನಗರ ಬೆಳ್ಳಿ ಅದ ರೀ ಎಲ್ಲ.
ನಿಮ್ಗೇನು ಗೊತ್ತಾಗ್ಲಿಲ್ಲ ಅಂದರೆ ಮಾಹಿತಿ ಇರುವಂಥ ಹಿರಿಯ ರೈತರಿಗೆ ಕರ್ಕೊಂಡ್ಬನ್ನಿ, ಹಸುಗಳನ್ನು ಪರಿಶೀಲನೆ ಮಾಡಿ ಒಯ್ರಿ.
ಹಾಂ, ನಿಂದ್ರಲ್ಲ ಸಮ್ ನಿಂದ್ರಲ್ಲ ನಿಂದ್ರಲ್ಲ ತಿಕ್ ಮೈ ತಿಕ್ ನೋಡ್ರಿ. ಅಗದಿ ಸಮಾಧಾನ ತಾಕೋತಿ ನೀವು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅಗದಿ ಎಡಲ್ಲಿ ಅದ ಹಲ್ಲಾಗ ಎಡಲ್ಲಿ ಚೊಚ್ಚಲ್ ಕರ.
ಹ್ಞೂ.
ಮುಂದ್ ಸರ್ ಮುನ್ನಿಂದ್ರ ಸರ್. ಇದನ್ನ ಎರಡನೇ ಸೋಲ್ ರೀ.
ಇದು ಎರಡನೇ ಸುಲಣ್ಣ?
ಹ್ಞೂ
ಹ್ಞೂ ಹ್ಞೂ.
ಹ್ಞೂ. ಎರಡನೇ ಸೋಲ ಸಮಾಧಾನ ಹೋರಿ.
ಹಲ್ಲಣ್ಣ? ಹಲ್ಲು ಬಾಯಿ ಮಾಡೈತ್ರಿ.
ಹಲ್ ಬಾಯಿ ಮಾಡ್ಯ ಸರ್. ಹಾಂ, ಬಾಯ್ ಮಾಡೋದು. ಇಲ್ಲಿ ಬರ್ರಿ ಸರ್, ಬಾಯ್. ಅದೇ ಸಮಾಧಾನ ಅದ ರೀ.
ಹ್ಞೂ. ಹಾಲಿಗೆ ಹೆಂಗೈತೆ ಅಣ್ಣ?
ಎರಡನೇ ಹಾಂ, ಹಾಲಿಗಿದೆ 5 ಲೀಟ್ರ್ ಬರ್ತಾರೆ. ಎರಡನೇ ಸಲ ಬಾಯಿ ಮಾಡ್ಯಾರ ರೀ. ಒಂದು ಟೈಮ್ಗೆ 5 ಲೀಟ್ರ್ ಬರ್ತದೆ.
5 ಲೀಟ್ರ್ ಅಂತಾರೆ. ಓಕೆ ಫ್ರೆಂಡ್ಸ್, ಒಪ್ಪತ್ತಿಗೆ 5 ಲೀಟ್ರ್ ಅಂತಾರೆ. ಚಲೋ ಹಚ್ಕೊಂಬರ್ಬೋದು ನೋಡಿ.
ಹ್ಞೂ.
ವ್ಯಾಪಾರ ಅಣ್ಣ?
ವ್ಯಾಪಾರ ಇದಕ್ಕೆ 65 ಸರ್.
65. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದು 60 ಬಂದ್ರೆ ಬಿಡ್ತಾರೆ ಸರ್.
60,000 ಅಣ್ಣ.
ಹ್ಞೂ
ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹ್ಞೂ.
ಈ ಹಸು ಅಣ್ಣ?
ಇದು ಹಸು 70,000 ಹೇಳ್ತೀನಿ ಸರ್.
70,000ಣ್ಣ.
ಹ್ಞೂ.
ಓಕೆ.
ಅದೇ ಚಲೋ ಸಮಾಧಾನ ಅದ, ಹಾಲಿಗೆ ಚಲೋ ಅದ.
ಇದು ಹಾಲಿಗೆ ಹೆಂಗೈತಣ್ಣ?
ಹಾಂ, ಇದು 5 ಲೀಟ್ರ್ ಸರ್.
5 ಲೀಟ್ರಾ?
ಹ್ಞೂ.
ಓಕೆ, ಇದು ಕೂಡ 5 ಲೀಟ್ರ್ ಅಂತಾರೆ. ಚೂರು ಹಚ್ಕೊಂಬರ್ಬೋದು. ಅಲ್ಲಣ್ಣ?
ಹಾಲು ಬಾಯಿ ಮಾಡ್ಯ ಸರ್, ಬಾಯಿ ಹೊಡ್ಯಾರ.
ಬಾಯಿ ಗುಡಿ ಆಯ್ತಾ?
ಹಾಂ, ಬಾಯಿ ಮಾಡ್ಯ.
ಓಕೆ, ಇದು ಇನ್ನೂ ಗೊಬ್ಬ ಐತ್ರಿ.
ಹಾಂ, ಗಬ್ಬಾಯ್ತು ಗಬ್ಬಾಯ್ತು.
ಎಷ್ಟು ದಿವಸ ಹೋಗ್ಬೋದಣ್ಣ?
ಇದೊಂದು 8-10 ದಿವಸ ಹೋಗ್ತದೆ ಸರ್.
8-10 ದಿವಸ ಅಂದ್ರೆ ಜಾಸ್ತಿ ಅಂದ್ರೆ ಗೊಬ್ಬಿದ್ದು ಅದಾವ್ರಿ, ಯಾವ ಕರು ಕೊಟ್ಟಿಲ್ಲ.
ಹಾಂ, ಎಲ್ಲ ಗಬ್ಬಿದ್ದ ಅದಾವ ರೀ. ಕರು ಹಾಕೋದು ಈಚೆ ಕಡೆ ಅದಾವ ರೀ.
ಹಾಂ, ಒಂದೆರಡು ಅದಾವ ಅಷ್ಟೇ.
ಹ್ಞೂ ಹ್ಞೂ, ಅಷ್ಟೇ ರೀ.
ಓಕೆ, ಎಲ್ಲ ಗೊಬ್ಬಿದ್ದು ಹಸುಗಳಿದೆ ನೋಡಿ.
ಎಲ್ಲ ಗಬ್ಬಿದ. ಹ್ಞೂ ಸರ್.
ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಹಸು?
ಫೈನಲ್ 60,000 ಬಿಡ್ತೇನೆ ಸರ್.
60,000.
ಹ್ಞೂ
ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ.
ಹ್ಞೂ ಹ್ಞೂ. ಹಾಂ, ಇದು ಸರ್ ಮೂರನೇ ಸೋಲದು.
ಮೂರನೇ ಸೂಲ ಇದು.
ಹ್ಞೂ,
ಹ್ಞೂ ಹ್ಞೂ.
ಇದು ಮೂರನೇ ಸೋಲು ಪ್ಯೂರ್ ಭಾವನಗರ ಬೆಳ್ಳಿನ ಜಾತಿ ಆಗ್ರಿ.
ಪ್ಯೂರ್ ಗಿರ್ ಅಂತೀರಾ?
ಹಾಂ, ಪ್ಯೂರ್ ಗಿರ್ ಸರ್.
ಸಮಾಧಾನ.
ಮೂರನೇ ಸುಲಿಂದ ಹಲ್ಲಣ್ಣ ಬೈಗುಡಿ ಇದೆ?
ಹಾಂ, ಬಾಯ್ ಮಾಡಿರ್ತದೆ ಸರ್ ಮೂರನೇ ಸಲ.
ಓಕೆ. ಇದು ಗೊಬ್ಬ ಐತೆ ಏನು ಕರ ಕೊಟ್ಟೈತ್ರಿ?
ಹಾಂ, ಗಬ್ಬ ಐತಿ, ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 8 ದಿವಸ ಹೋಗ್ತದೆ ಸರ್.
ಇನ್ನೊಂದು 8 ದಿವಸನಾ?
ಹ್ಞೂ.
ಹಾಲಿಗಣ?
ಹಾಲಿಗೆ ಒಂದು 5 ಲೀಟ್ರ್.
5.
ಹಾಂ.
ಓಕೆ, 5 ಅಂತಾರೆ. ಚೂರು ಹಚ್ಕೊಂಡ್ ಬರ್ಬೋದು ನೋಡಿ.
ಹ್ಞೂ.
ಇಲ್ಲಿ ಬಂದ್ಮೇಲೆ ಏನಾದರೂ ಹಾಲು ತೆಗೆದು ನೋಡಿ ಮಾಡಿ ಒಯ್ಬೋದಾ?
ಹಾಂ, ಎಲ್ಲ ಮಲ್ಲಿ ಚೆಕ್ ಮಾಡಿ ಹಿಂಡಿ ಕೊಡ್ತಾರೆ ಸರ್. ನಾಲ್ಕು ಮಲ್ಲಿ, ನಾಲ್ಕು ಮಲ್ಲಿ ಜಗ್ಗಿ ಚೆಕ್ ಮಾಡಿ ಹಿಂಡಿ ಕೊಡ್ತಾರೆ.
ಓಕೆ.
ಅದೇನು ಹೇಳ್ರಿ, ಎಲ್ಲ ಚೆಕ್ ಮಾಡಿ ಕೊಡ್ತಾರೆ.
ಇಲ್ಲಿ ಬಂದು ನೋಡಿ ಹಿಂಡಿ ಮಾಡಿ ನೋಡಿ ಒಯ್ಬೋದ್ರಿ.
ಹಾಂ, ನೋಡಿ ಹಿಂಡಿ ಮಾಡಿ ಖಾತ್ರಿ ಮ್ಯಾಗ ಹೋಗ್ಬೇಕ್ರಿ ಸರ್. ಖಾತ್ರಿ ಮ್ಯಾಗ ರೀ.
ಓಕೆ,
ಏನೇ ಫಾಲ್ಟ್ ಉಂಟ್ರು ನಾವು ವಾಪಸ್ ಕೊಡ್ತಾರೆ ಸರ್.
ವಾಪಸ್ ಕೊಡ್ತೀರಾ?
ವಾಪಸ್ ಮತ್ತೊಂದು ಬದಲಾಯಿಸಿ ಕೊಡ್ತಾರೆ ರೈತರು ಯಾವ್ದು ಫಾಲ್ಟ್.
ಓಕೆ ನೋಡಿ. ಓಕೆ, ಖಾತ್ರಿ ಹೇಳ್ತಾ ಇದ್ದೀರಾ?
ಹಾಂ ಸರ್, ಮೈ ಹೊರಗೆ ಬೀಳೋದ್ರಿ ನಮ್ಮ ಜವಾಬ್ದಾರಿ ಸರ್. ಮಲಿ ಯಾವಾಗ
ಮಲಿ ಏನಾದ್ರೆ ಹಾಲಿನ ದಾರಿ ಬಂದಾಗಿದ್ರೆ ಒಂದೇ ಮೈ ಹೊರಗೆ ಬೀಳೋದು ಇದನ್ನೆಲ್ಲ ಏನೋ ಖಾತ್ರಿ ಹೇಳಿರ್ತೀರಾ?
ಹಾಂ ಹಾಂ, ಖಾತ್ರಿ ಖಾತ್ರಿ ಕೊಡ್ತಾರೆ ಸರ್.
ಅದ್ರಾಗ ಏನಾದ್ರು ಬರ್ಲಿಲ್ಲ ಅಂದ್ರೆ ಬೇರೆ ಚೇಂಜ್ ಮಾಡಿ ಕೊಡ್ತೀರಾ?
ಹಾಂ, ಬೇರೆ ಚೇಂಜ್ ಮಾಡಿ ಕೊಡ್ತಾರೆ ಸರ್. ಚೇಂಜ್ ಚೇಂಜ್ ಮಾಡಿ ಕೊಡ್ತಾರೆ.
ಓಕೆ ಓಕೆ. ಈ ತರ ಏನಾದ್ರು ನಿಮ್ಗೆ ನೀವು ಒಯ್ದಿರೋಂಥ ಹಸುಗಳಲ್ಲಿ ಸಮಸ್ಯೆ ಕಂಡು ಬಂದಲ್ಲಿ ಚೇಂಜ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ನೋಡಿ.
ಹಾಂ,
ಈ ಹಸು ಅಣ್ಣ ಎರಡನೇ ಸೂಲಿಂದ.
ಇದು ಎರಡನೇ ಸೋಲ್ ಸರ್. ಹ್ಞೂ, ಇನ್ನೊಂದು 15 ದಿನ ಟೈಮಿಂಗ್ ಅದ ರೀ.
ಇದು ಹಲ್ಲಣ್ಣ? ಹಲ್ಲಣ್ಣ ಬಾಯಿಗುಡಿ ಆಯ್ತಾ?
ಅಲ್ಲಿ ಬಾಯ್ ಮಾಡ್ಯಾರ ಸರ್ ಇದನ್ನು. ಹ್ಞೂ.
ಇದು ಎಷ್ಟನೇ ಎರಡನೇ ಸೂಲಿಂದ?
ಹಾಂ, ಎರಡನೇ ಸೋಲ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಒಂದು ಇನ್ನೊಂದು 15 ದಿನ ಹೋಗ್ತಾರೆ.
ಇನ್ನೊಂದು 15 ದಿವಸನಾ?
ಹಾಂ.
ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರ ಇದಕ್ಕೆ 75 ರೀ.
75,000.
ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು 60 ಬಂದ್ರೆ ಬಿಡ್ತೇನೆ ರೀ.
ಒಂದಿಷ್ಟು ಇದನ್ನ ಬಿಟ್ಟು ತೋರಿಸ್ತೀರಣ್ಣ ಹಸು?
ಏ ಬಿಡತ್ತಮ್ಮ,
ನೋಡಿ, ಇಲ್ಲಿ ನಾನು ಈ ಫಾರ್ಮ್ ಬಂದು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ತರ ನೀವು ಕೂಡ ಬಂದು ಭೇಟಿ ಮಾಡಿ ಹಸುಗಳೆಲ್ಲ ನೋಡಿ ನಿಮ್ಗೆ ಯಾವ ಹಸು ಇಷ್ಟ ಆಗುತ್ತೆ ಆ ಹಸು ಖರೀದಿ ಮಾಡ್ರಿ.
ಇನ್ನೊಂದು ಜಾಗ ಮುಂದೆ ಇನ್ನೊಂದು ಅಗದಿ ಸಮಾಧಾನ ಖಾತ್ರಿ ಮ್ಯಾಗ ಕೊಡ್ತೀವಿ.
ಈ ತರ ಬಿಟ್ಟು ಹಾಲು ಗೀಲೆಲ್ಲ ಕರೆದು ಹಾಲು ತೆಗೆದು ನೋಡಿ ನಿಮ್ಗೇನೋ
ಅಗದಿ ಹಿಂಡಿ ತೋರಿಸ್ತೇವ್ರಿ ಎಲ್ಲ.
ಹಾಂ ಹಾಂ ಹಾಂ
ಯಾವಾಗ ಗಿರಾಕಿ ಬಂದ್ರೆ ರೈತರು ಎಲ್ಲ ಚೆಕ್ ಮಾಡಿ ಕೊಡ್ತಾರೆ.
ಎಲ್ಲ ಚೆಕ್ ಮಾಡಿ ಹೇಳ್ಕೊಡ್ತೀರಾ?
ಹಾಂ, ಹೇಳ್ಕೊಡ್ತಾರೆ.
ಓಕೆ. ಒಂದ್ ವೇಳೆ ನಮ್ಮ ರೈತರು ನಿಮ್ಮ ಕಡೆಯಿಂದ ಹಸುಗಳು ಒಯ್ದ್ಮೇಲೆ ಈಗ ನಿಮ್ ಕಡೆಯಿಂದ ಈಗ ಇಲ್ಲಿ ವಾತಾವರಣಕ್ಕ ನಂಬಲ್ಲಿ ಇರೋ ವಾತಾವರಣಕ್ಕ ಒಂದೊಂದ್ಸಲ ಹೊಂದ್ಕೊಳ್ಳಲ್ಲ, ಆ ರೀತಿಯಲ್ಲಿ ಏನಾರ ಸ್ವಲ್ಪ ಹಸು ಆರೋಗ್ಯದಲ್ಲಿ ಏರ್ಪೇರಾದಲ್ಲಿ ನೀವು ಏನಾರ ಅವ್ರಿಗೆ ಐಡಿಯಾ ಕೊಡ್ತೀರಾ?
ಹಾಂ, ಹೌದು. ಹಾಂ, ಐಡಿಯಾ ಕೊಡ್ತೇವೆ ಸರ್, ಐಡಿಯಾ ಕೊಡ್ತೇವೆ ರೀ.
ಕೊಡ್ತೀರಾ?
ಒಂದು ಎಳಕ್ಕೆ ಏನ ಅಲ್ಲಂದ್ರೆ ನಾವು ಎಲ್ಲ ಐಡಿಯಾ ಕೊಡ್ತೇವೆ ರೀ, ಒಂದು ವಾಪಸ್ ಮಾಡ್ತೇವೆ ರೀ.
ಹಾಂ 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 ಓಕೆ.
ಹಾಂ,
ಹಂಗೇನಾದ್ರು ವೈದ್ಯರ ಸಲಹೆನೂ ತಗೋಬೋದ್ರಿ ಅಲ್ಲಿ ಹೋಗಿ?
ಹೌದು ಹೌದು, ತೊಗೋಬೋದು ಸರ್.
ಬಿಸಿಲು ಗಾಳಿಗೆ ಹೊಂದ್ಕೋಬೇಕಾದ್ರೆ
ಇಲ್ಲ, ಈ ಬಿಸಿಲಿಗೆ ತಡಿತೇವೆ ಸರ್. ಒಳ್ಳೆ ಬಿಸಿಲಿಗೆ ತಡಿತೇವೆ.
ತಡಿತದಂತೀರಾ?
ಗುಜರಾತ್ಗೆ ಬಿಸಿಲು ಜಾಸ್ತಿ, ನಮ್ಮ ಏರಿಯಾಕ್ ಬಿಸಿಲಿಗೆ ತಡಿತೈತೆ, ಹಾಲು ಚಲೋ ಇರ್ತಾವೆ ರೀ.
ಹಾಂ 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 ಹೌದ್ರಿ.
ಬಿಸಿಲಿಗೆ ಎಟ್ ತಡಿತೈತೆ, ಹೆಚ್ಚ ಬಿಸಿಲಿಗೆ ತಡೆಯಲ್ರಿ, ಹಾಲು ಅದ್ರ ಚಲೋ ಇರಲ್ರಿ. ಇದು ಬಿಸಿಲಿಗೆ ತಡಿತೈತೆ ಸರ್.
ಹ್ಞೂ ಹ್ಞೂ ಹಾಂ ರೀ.
ಬಿಸಿಲು ಎಟ್ ತಡಿತೈತಲ್ರಿ ಅಟ್ ಹಾಲು ಚಲೋ ಚೆನ್ನಾಗಿರ್ತದೆ.
ಹೌದ್ರಿ.
ಹ್ಞೂ ಹ್ಞೂ.
ಓಕೆ
ಯಾವಾಗ ಸರ ಈಗ ನಾವು ಅವಾಗ ಇದ್ರ ಡಿಸೆಂಬರ್ ತಿಂಗಳದಾಗ, ಜನವರಿ ತಿಂಗಳದಾಗ ಜಾತ್ರೆ ಮಾಡ್ತೇವೆ ಸರ್.
ಓಕೆ ಫ್ರೆಂಡ್ಸ್.
ವಾರ್ತಿ, ಬಿಜಾಪುರ, ಚಡಚಣ ರೀ.
ಹೌದ್ರಿ.
ಈಗ ಏನ ಮಾರ್ಚ್ ತಿಂಗಳ ಯಾಕಡೆ ಯಾವ ಜಾತ್ರೆ ಹೋಗಲ್ಲ, ಬಿಸಿಲು ಜೋರ್ ಇರ್ತದೆ ಸರ್.
ಹೋಗಲ್ಲ, ಬಿಸಿಲು ಜಾಸ್ತಿ ಆಗಿದ್ರಿಂದ ನೀವು ಮನೆ ಕಡೆನೇ ವ್ಯಾಪಾರ ಮಾಡ್ತೀರಾ?
ಮನೆ ಕಡೆ ಮನ್ಯಾಗ ಇರ್ತಾರೆ ಖಾಯಂ. ಯಾವಾಗ ಬೇಕಾದಾಗ ಮನ್ಯಾಗ 10-12 ಆಕಳ ಇರ್ತಾವ್ರ ಸರ್.
ಯಾವಾಗ್ಲೂ ಇರ್ತಾವ ನಿಮ್ಮ ಕಡೆ?
ಯಾವಾಗ ಇರ್ತಾವ ಸರ್.
ಓಕೆ ಓಕೆ ಫ್ರೆಂಡ್ಸ್, ಈ ಥರ ಏನಾದರೂ ಹಸುಗಳು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ.
ಅಲ್ಲಿ ಕಟ್, ಅಲ್ಲಿ ಕಟ್.
ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದು 80,000 ಹೇಳ್ತಾರೆ ಸರ್.
80,000. ಅಂದ್ರೆ ಇದು ಗಿರಿನ ಅಥವಾ ಕ್ರಾಸ?
ಹಾಂ ಹಾಂ, ಇದು ಗಿರ್ ಒಳಗೆ ಕ್ರಾಸ್ ಬರ್ತದೆ ಸರ್.
ಸ್ವಲ್ಪ ಮಿಕ್ಸ್ ಐತ್ರಿ.
ಹಾಂ, ಮಿಕ್ಸ್ ಐತ್ರಿ.
ಹ್ಞೂ ಹ್ಞೂ
ಹಾಲಿಗೆ ಭಾಳ ಚಲೋ ಸರ್. ಹಾಲು ಇದು ಮಿಕ್ಸ್ ಆದ್ರೆ ಹಾಲು ಗಟ್ಟಿ ಇರ್ತಾವೆ ರೀ, ಫ್ಯಾಟು ಬರ್ತದೆ ರೀ.
ಗಟ್ಟಿ ಇರ್ತಾವ. ಓಕೆ.
ಇದು ಹೈಟು ಆಕಳಿಗೆ ಹಾಲು 14 ಲೀಟ್ರ್ ಹೇಳ್ಯಾರ ಕೊಡ್ತಾರೆ ಸರ್.
ಅದನ್ನ 12 ಲೀಟ್ರ್ ಹೇಳ್ತೀರಾ?
ಹೌದು ಹೌದು, ಒಪ್ಪತ್ತಿಗೆ 6 ಲೀಟ್ರ್ ಸರ್ ಸಂಬಾತಿ.
ಅಂದರೆ ಒಪ್ಪತ್ತಿಗೆ 6 ಲೀಟ್ರ್ ಹೇಳ್ತೀರಾ? ಓಕೆ, ಒಪ್ಪತ್ತಿಗೆ ಅಂದರೆ ಎರಡು ಟೈಮ್ ಸೇರಿ 12 ಲೀಟ್ರ್ ಒಂದು ಖಾತ್ರಿ ಹೇಳ್ತಾ ಇದ್ದೀರಾ.
ಹೌದು ಹೌದು ಸರ್. ಬಿಡುತ್ತಮ್ಮ ಇದನ್ನು.
ಹಲ್ಲು ಆರಲ್ಲ, ಎರಡನೇ ಸೂಲ ಅಣ್ಣ?
ಹಾಲು ಆರಲ್ಲ ಸರ್, ಎರಡನೇ ಸೋಲು. ಹ್ಞೂ ಹ್ಞೂ ಸರ್, ಎರಡನೇ ಸೋಲು.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದು ಅಂತೀರಣ್ಣ?
ಇನ್ನೊಂದು 8 ದಿವಸ ಹೋಗ್ತದೆ ಸರ್.
8 ದಿವಸ.
ಹ್ಞೂ ಹಾಂ ನೋಡಿ,
ಓಕೆ ಫ್ರೆಂಡ್ಸ್, ಇನ್ನೊಂದು 8 ದಿವಸ ಹೋಗುತ್ತೆ ಅಂತ ಹೇಳ್ತಾರೆ ನೋಡಿ.
ಹಾಲಿಗೆ ಚಲೋ ಹೊಣ್ತದ ಸರ್.
ಹ್ಞೂ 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 ಹ್ಞೂ
ಹಾಂ, ಹಾಲಿಗೆ ಒಳ್ಳೇದು ಹೊಣ್ತದ, ಸೈಜ್ ದೊಡ್ಡದ ರೀ. ನಿಂದಲ್ ತಮ್ಮ ಮತ್ತೆ ನಿಂದಲ್.
ಇದೀನಿ. ನೀವು ಕೂಡ ಈ ಥರ ಬಂದು ಹಸುಗಳನ್ನು ನೋಡಿ ಪರಿಶೀಲನೆ ಮಾಡಿ ಖಾತ್ರಿ ಮಾಡಿಕೊಂಡು ಖರೀದಿ ಮಾಡ್ರಿ ಅಂತ ಹೇಳ್ತೀನಿ.
ಹಾಂ ನೋಡಿ ಚೆಕ್ ಮಾಡಿ.
ಓಕೆ ಅಣ್ಣ, ಈ ಹಸು ಏನು ಹೇಳ್ತೀರಾ?
ಈ ಹಸು ಸರ್ 45,000 ಹೇಳ್ತಾರೆ ರೀ.
45,000.
ಹಾಂ ಸರ್. ಎಸ್ ಹಾಲ ಇದು ಬಾಯಿ ಮಾಡ್ಯಾರ ಸರ.
ಇದು ಹಲ್ಲಣ್ಣ? ಬಾಯಿಗುಡ ಇದೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಹೊಟ್ಟೆಗಳು ಮೂರನೇ ಸಲ ಸರ.
ಮೂರನೇ ಸೂಲಿಂದ. ಇನ್ನು ಈಗ ಗೊಬ್ಬ ಐತೇನ್ರಿ?
ಹ್ಞೂ ಇಲ್ಲ ಸರ್, ಕರು ಅದ ರೀ, ಹೊರಿಕರ ಅದ. 5 ಒಂದು ತಿಂಗಳಾಯ್ತು ರೀ.
ಹಾಂ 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 ಹಾಂ
ಇದೊಂದು 2 ಲೀಟ್ರ್ 2 ಲೀಟ್ರ್ ಹಿಂಡ್ತಾರೆ ರೀ. ಅತಿ ಯಾಕೆ ಸ್ವರ್ಗ ಸ್ವಲ್ಪ ಯಾವ ರೈತರಿಗೆ ಸಣ್ಣ ರೈತರಿಗೆ ಬೇಕಾದರೂ ಒಂದು ಖಾತ್ರಿ ಮ್ಯಾಗ ಕೊಡ್ತಾರೆ. ಎಡೆಲ್ಲ ರೇಟ್ ಕಮ್ಮಿ ಮಾಡಿ ಕೊಡ್ತಾರೆ ಸರ್. 30-35 ಸಾವಿರ ತನಕ ಮಾಡಿ ಕೊಡ್ತಾರೆ ರೀ.
30-35ರವರೆಗೆ ಬಿಡ್ತೀರಾ?
ಹಾಂ ಬಿಡ್ತೇವೆ ಸರ್.
ಓಕೆ, ಅಂದರೆ ಇದು ಹಾಲು ಒಂದು 2 ಲೀಟ್ರ್ ಬರ್ಬೋದು ಅಂತೀರಾ?
ಹಾಂ, ಯಾವ ಒಂದು ಟೈಮ್ಗೆ 2 ಲೀಟ್ರ್ ಬರ್ತಾರೆ.
ಒನ್ ಟೈಮ್ ಒಪ್ಪತ್ತಿಗೆ 2 ಲೀಟ್ರ್ ಅಂತಾರೆ ನೋಡಿ.
ಹಾಂ
35,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ,
ಕರು ಎಣ್ಗರೆ ಐತ್ರಿ?
ಹೊರಗಾರ ಐತ್ರಿ.
ಹೋರಿಗರನ?
ಹಾಂ,
ಓಕೆ, ಒಂದು ತಿಂಗಳು ಹೋರಿಗರು ಇರುತ್ತೆ ನೋಡಿ ಇದ್ರದ್ದು. ಈ ಹಸುಣ?
ಈ ಹಸು ಇದೆ ಸರ್, ಇದು ಹೊರಗಾರ ಅದ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು 2-2.5 ಲೀಟ್ರ್ ಹಾಲು ಹಿಂಡ್ತಾರೆ. ಇದು ಒಂದು ತಿಂಗಳು ಆಗ್ಯದ ರೀ.
ಹ್ಞೂ
ಹ್ಞೂ ಇದಕ್ಕೊಂದು 35,000 ಬಂದು ಕೊಡ್ತಾರೆ.
35,000ನಾ?
ಹ್ಞೂ
ಓಕೆ ಫ್ರೆಂಡ್, ಈ ಹಸು ಕೂಡ 35,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹ್ಞೂ
ಇದು ಒಂದಿಷ್ಟು ಸ್ವರ್ಗ ಐತಲ್ಲ ಅಣ್ಣ?
ಹಾಂ ಸರ್, ಎಂತ ರೇಟ್ ಕಡಿಮೆ ಮಾಡಿ ಕೊಡ್ತಾರೆ. ಯಾರೇ ಒಯ್ತಾರೆ ಅಂದ್ರೆ ಕಮ್ಮಿ ರೇಟಲ್ಲಿ ಗೊಬ್ಬರಕ್ಕೆ ಇವತ್ತು ಸಮಾಧಾನ ಅವ್ರು ಇವ್ರನ್ನ ಖಾತ್ರಿನೇ ಅವ್ರು.
ಹ್ಞೂ ಹ್ಞೂ ಹಾಂ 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 ಒಂದಿಷ್ಟು ಅಂದರೆ ಹಾಲು ಕಡಿಮೆ ಇರ್ಬೋದು ಅಷ್ಟೇ.
ಹ್ಞೂ ಹಾಲು ಕಡಿಮೆ ಆಗ್ಯಾವ್ರಿ ಸ್ವರ್ಗ್ಯಾವ್ರಿ ಬ್ಯಾಸಿಂದಾಗ.
ಹಾಂ ಹಾಂ
ಯಾರು ರೈತರು ಒಯ್ತಾರೆ ಮನೆ ಬರ್ತ ಹಾಲಿನವರು.
ಮನಿ ಪೂರ್ತಿ ಆಗುತ್ತೆ.
ಹಾಂ ಹಾಂ ಹೌದು ಹೌದು.
ಓಕೆ,
ಹೊಲಕ್ಕೆ ಗೊಬ್ಬರ ಒಯ್ತಾರಂದ್ರೆ ಅದ್ರಿ ಈಗ ಗಬ್ಬ ಐತ್ರಿ.
ಈ ಕಟ್ಟೆ ಗಬ್ಬ ಐತೆ ಅಂತೀರಾ?
ಒಂದು ತಿಂಗಳು ಕಟ್ಸ್ಯದ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದು ಹೆಣ್ಣು ಗೊರ ಅದ ರೀ ತಳಗ.
ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ ಇದಕ್ಕೆ 40 ಹೇಳ್ತಾರೆ.
40,000ನಾ?
ಹೆಣ್ಣು ಕರು ಅದ ರೀ, 3 ತಿಂಗಳು ದೊಡ್ಡ ಕರು ಅದ ರೀ.
3 ತಿಂಗಳದು ಹೆಣ್ಣುಗರು ಐತಿ ನೋಡ್ರಿ.
ಆ ಕರು ಆಕಳು ಸೇರ್ಸಿ 40 ಹೇಳ್ತಾರೆ.
ಕರು ಜೊತೆ 40,000 ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಇದೊಂದು 35 ಬಂದ್ರೆ ಫೈನಲ್ ಬಿಡ್ತೇನೆ ರೀ.
ಇದು ಕೂಡ 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ, ಒಂದು ತಿಂಗಳು ಗಬ್ಬು ಕಟ್ಟದ್ರಿ ಈಗ.
ಮತ್ತೆ ಗೊಬ್ಬ ಐತ್ರಿ ಈಗ?
ಹಾಂ, ಗಬ್ಬ ಐತ್ರಿ.
ಓಕೆ, ಅಂದ್ರೆ ಒಂದು ತಿಂಗಳು ಗೊಬ್ಬ ಐತೆ ಅಷ್ಟೇ.
ಹಾಂ ಹಾಂ, ಅಷ್ಟೇ ಅಷ್ಟೇ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೇನೆ. ಈ ಥರ ಹಸುಗಳು ಏನಾದ್ರು ಬೇಕಾದರೆ ಅನ್ನೋರಿಗೆ ಕರೆ ಮಾಡ್ಬೋದು ನೋಡಿ.
ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಹಾಂ, ಕೆಂಚಪ್ಪ ಮಲ್ಲಪ್ಪ ಉಟಗಿರಿ, ಊರು ಹವನಾಡ್ರಿ, ತಾಲೂಕು ಚಡಚಣ, ಜಿಲ್ಲಾ ವಿಜಯಪುರ ರೀ.
ಹಾಂ ಹಾಂ
ನಮ್ಮ ಮೊಬೈಲ್ ನಂಬರ್ 9902074549.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ.
ಹಾಂ.
ಈ ಥರ ಹಸುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಅಣ್ಣ, ನಿಮ್ಮ ಹತ್ರ ನಮ್ಮ ರೈತರು ಏನಾದ್ರು ಬಂದಮೇಲೆ ಹಸುಗಳು ತಗೊಂಡ್ಮೇಲೆ ಏನಾದ್ರು ಗಾಡಿ ವ್ಯವಸ್ಥೆ ಇಲ್ಲಿಂದ ಆಗುತ್ತಾ?
ಹಾಂ, ಗಾಡಿ ವ್ಯವಸ್ಥೆ ಸರ್, ನಮ್ಮೆಲ್ಲ ಗಾಡಿ ಸಿಗ್ತಾವ್ರಿ.
ಹಾಂ.
ಅವ್ರ ಊರ್ ಬಂದ ಡೆಲಿವರಿ ಕೊಡೋದು ನಮ್ದು ರೀ, ಬಾಡಿಗೆ ಅವ್ರು ಕೊಡ್ಬೇಕು ಸರ್.
ಹ್ಞೂ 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 ಅಂದರೆ ಈಗ ನೀವು ಗೀರು ಹಸು ಜೊತೆ ಒಂದಿಷ್ಟು ದ್ರಾಕ್ಷಿ ತೋಟನ ಮಾಡಿದ್ದೀರಲ್ಲ, ಇದು ಎಷ್ಟೇ
ಟ್ರಾನ್ಸ್ಫರ್ ಖರ್ಚು ಕೊಡ್ಬೇಕು. ಹಾಂ, ದ್ರಾಕ್ಷಿ ತೋಟ ಸರ್, ಇದರದೇ ಗಾಂಜಲ, ಹೆಂಡಿ, ಉಚ್ಚಿ.
ಎಲ್ಲ ಗೊಬ್ಬರ ಎಲ್ಲ ನೀವು ಇಲ್ಲಿ ದನಗಳದೇ ಹಾಕ್ತೀರಾ?
ಹಾಂ, ಇದೇ ಆಕಳ ಹಾಕ್ತೇವೆ ಸರ್.
ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ದ್ರಾಕ್ಷಿ ತೋಟ ತೋರಿಸ್ತಾ ಇದ್ದೀನಿ ನೋಡಿ.
ಹಾಂ, ಕಬ್ಬು ಅದ್ರಿ, ದ್ರಾಕ್ಷಿ ಅದ್ರಿ.
ಅಣ್ಣವರು ಜೊತೆಲಿ ರೈತರು ಎಲ್ಲ ಫಾರ್ಮಿಂಗ್ ಕೂಡ ಮಾಡ್ತಾರೆ.
ಹ್ಞೂ.
ದ್ರಾಕ್ಷಿ ಹಾಕಿದ್ದಾರೆ, ಒಂದಿಷ್ಟು ಕಬ್ಬು ಹಾಕಿದ್ದಾರೆ, ಒಂದಿಷ್ಟು ದನಗಳಿಗೆ ಮೇವು ಹಾಕಿದ್ದಾರೆ. ಈ ಕಡೆ ಎಲ್ಲ ತೋರಿಸ್ತಾ ಇದೀನಿ ನೋಡಿ.
ಹಾಂ, ದನಗಳ ಮೇವು.
ಎಲ್ಲ ಶೆಡ್
ಇದು ಗೊಬ್ಬರ ನೋಡಿ ಸರ್, ಇದೇ ಗೊಬ್ಬರ.
ಎಲ್ಲ ಶೆಡ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಅಣ್ಣ, ಈ ಥರ ಇಲ್ಲಿ ನೀವು ಹಸುಗಳು ತಂದ್ಮೇಲೆ ಒಂದಿಷ್ಟು ದಿವಸ ಇಲ್ಲಿ ಇಟ್ಕೊಂಡು ಇದು ಮಾಡ್ತೀರಾ ಹಸುಗಳು?
ಹಾಂ, ಇಟ್ಕೋತಾರೆ ಸರ್, 8 ದಿವಸ, 4 ದಿವಸ, 10 ದಿವಸ.
ಅಂದ್ರೆ ಇಲ್ಲಿ ಸ್ವಲ್ಪ ನೀವು ವಾತಾವರಣಕ್ಕೆ ಸೆಟ್ ಮಾಡ್ತೀರಾ ಅವಕ್ಕೆ?
ಹಾಂ, ನಾವು ಹೊಂದ್ಕೊಳ್ಳೋದು ಈಗ ಬಂದೆ ಒಂದು 2, 3, 4 ದಿವಸ ಐತ್ರಿ.
ಹಾಂ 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 ಹಾಂ.
ಇನ್ನೊಂದು 4 ದಿವಸ ಇರ್ತಾರೆ ಸರ್. ಹಾಂ, ಆಮೇಲೆ ರೈತರು ಯಾವ ಪಾರ್ಟಿ ವ್ಯಾಪಾರ ಬಂದಾಗ ಬಂದಾಗ ಕೊಡ್ತಾರೆ ಸರ್.
ಆಮೇಲೆ ಯಾರು ವ್ಯಾಪಾರ ಬಂದಂಗೆಲ್ಲ ಮಾರ್ತಾ ಇರ್ತೀರ? ಓಕೆ, ಅಂದ್ರೆ ಈಗ ಮನೆಯಲ್ಲೇ ಜಾಸ್ತಿ ಮಾರ್ತಾ ಇದ್ದೀರಾ ನೀವು?
ಹ್ಞೂ. ಹಾಂ, ಮನೆಯಲ್ಲಿ ಸರ್. ಈಗ ಬಿಸಿಲ ಇಲ್ರಿ, ಯಾವ ಬೇರೆ ಕಡೆ ಜಾತ್ರೆ ಹೋಗಲ್ರಿ.
ಹಾಂ ಹಾಂ
ಗಬ್ಬದ ಆಕಳ ಇರ್ತಾವ, ಕರು ಇರ್ತಾವ್ರಿ.
ಹೌದೌದು,
ಬಿಸಿಲ ಹೈರಾಣ ಆತದ ಅಂತೇಳಿ ಏಪ್ರಿಲ್ ತಿಂಗಳ ಹೋಗಲ್ರಿ ಸರ್.
ಹೋಗಲ್ಲ.
ಹಾಂ, ಇಲ್ಲ, ಮನೆಯಲ್ಲಿ.
ಒಂದೆರಡು ತಿಂಗಳ ಇಲ್ಲೇ ಮನೆಯಲ್ಲೇ ಮಾರಾಟ ಮಾಡ್ತೀರಾ?
ಹಾಂ, ಮನೇಲಿ. ಹ್ಞೂ
ಅಣ್ಣ, ಯಾವ ರೀತಿ ಮೇವು ಏನೇನು ಕೊಡ್ತೀರಾ ಇದಕ್ಕೆ? ಮೇವು, ಹಸಿ ಮೇವು?
ಸರ್, ಎಲ್ಲ ಥರ ನಾವು ಸಜ್ಜೆ ಕಣಿಕೆನ್ರಿ, ತೊಗರಿ ಹೊಟ್ಟ, ಜೋಳದ ಕಣಿಕೆ, ಮೆಕ್ಕೆಜೋಳ ಎಲ್ಲ ಕೂಡಿಗ ಮಿಷನ್ಗೆ ಹಾಕಿ ಸಣ್ಣ ಕುಟ್ಟಿ ಮಾಡ್ತೇವೆ ಸರ್.
ಹಾ ಹ್ಮ್ ಹಾ, ಒಂಥರ ನುಚ್ಚು ತರ ಮಾಡಿ ಕೊಡ್ತೀರಾ?
ನುಚ್ಚು ಥರ ಮಾಡಿ ಬುಟ್ಟಿ ಇಡ್ತೇವೆ ಸರ್.
ಹಾ ಹಾ ಹಾ
ಅವು ದನಗಳನ್ನ ಯಾವ ಥರ ತಿಂತಾರ, ಉದ್ದ ಹೋಗಿದ್ರಿ ಏನು ಹೋಗಿದ್ರು ತಿನ್ಲಿಕ್ಕೆ ಚಲೋ ರೀ ಅವು.
ಹಾ
ಇವ್ ಉದ್ದ ಅಪ್ಟ ಹೋಗಿದ್ರು ತಿಂತಾವ್ರಿ. ನಾವು ಕಟ್ ಮಾಡಿ ಹೋಗಿದ್ರ ಮೇವ ಹಾಳಾಗಲ್ರಿ ಸರ್.
ಸೊಪ್ಪೆ ತರ. ಹಾ ಹಾ.
ಎಲ್ಲ ಮೇವು ವೇಸ್ಟ್ ಮಾಡಲ್ಲ, ಚೆನ್ನಾಗಿ ತಿಂತಾವ್ರಿ,
ಈಗ ಅಂದ್ರೆ ಸಣ್ಣ ಕಟ್ ಮಾಡಿ ಹೋಗಿದ್ರೆ ಪೂರ್ತಿ ತಿಂತಾವ್ರಿ, ಇಲ್ಲಾಂದ್ರ ಸಣ್ಣ ಸಣ್ಣದೆಲ್ಲ ತಿಂದು
ಪೂರ್ತಿ ತಿಂತಾವ್ರಿ. ಹಾಂ, ಅದು ಅಪ್ಟ ಹೋಗಿದ್ರೆ ಒಂದ್ ಸ್ವಲ್ಪ ಕಾಲ ಸಿಗೋದು, ಒಂದ್ ತೊಡೆ ತಿನ್ನೋದು ಹಾಳಾಗ್ತದ ರೀ, ಹಾಳ ಜಾಸ್ತಿ ಆಗ್ತದ.
ಹಾಳು ಮಾಡೋದು ಜಾಸ್ತಿ. ಓಕೆ ಓಕೆ,
ಇವೆಲ್ಲ ಕಟ್ ಮಾಡಿ ಬುಟ್ಟೆಲ್ಲಿ ಹಾಕಿದ್ರೆ ಒಳ್ಳೇದು ಸರ್, ಒಳ್ಳೇದು ಪೂರ್ತಿ.
ಒಳ್ಳೇದು. ಪೂರ್ತಿ ತಿಂತಾವ್ರಿ, ಅವ್ರಿಗೂ ಸ್ವಲ್ಪ ಜಲ್ದಿ
ಹಾಂ, ಎಲ್ಲ ಮಿಕ್ಸ್ ಪೂರ್ತಿ ಇರ್ತದೆ ರೀ, ಅವಕ್ಕ ಹೊಟ್ಟಿಗೆ ಹತ್ತದ ರೀ.
ತಿನ್ನೋದ್ರಾಗನ ಸ್ವಲ್ಪ ಈಸಿ ಆಗ್ತೈತೆ ಅಂತ ಅವ್ರಿಗೆ.
ಈಜಿ ಆಗ್ತದ, ಈಜಿ ಆಗ್ತದ ಸರ್, ಈಜಿ ಆಗ್ತದ.
ಹೌದು ಹೌದ್ರಿ. ಓಕೆ, ಈಗ ಮಿಷಿನ್ಲಿಂದ ಕಟ್ ಮಾಡ್ತಾರೆ ಇದೆಲ್ಲ?
ಹಾಂ, ಮಿಷಿನ್ ಕಟ್ ಮಾಡ್ತೇವೆ ಸರ್.
ಓಕೆ.
ಹಾಂ.